ಹಾಯ್, ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to Infowithsuma. Info with ಸುಮದ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನಿವತ್ತು ನಿಮಗೆ ತಿಳಿಸ್ಕೊಡೋಕೆ ಬಂದಿರೋ ವಿಷಯ ಏನಪ್ಪ ಅಂತ ಹೇಳಿದ್ರೆ, gruhalakshmiಯ 11ನೇ ಕಂತಿನ ಹಣನ ತಗೊಂಡು 12ನೇ ಕಂತಿನ ಹಣಕ್ಕೋಸ್ಕರ ಯಾರೆಲ್ಲ ವೆಯ್ಟ್ ಮಾಡ್ತಾ ಇದ್ದೀರಾ ಅಂಥವ್ರಿಗೆ ಒಂದು ಅಪ್ಡೇಟ್ ಇದೆ. ಹಾಗೆ 11ನೇ ಕಂತಿನ ಹಣ ಬರದೇ ಇದ್ದವರು ಏನು ಮಾಡಬೇಕು ಅಂತ ಇಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ಅದನ್ನು ತಿಳ್ಕೊಳ್ಳೋಕ್ಕಿಂತ ಮುಂಚೆ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್, ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈಗಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರಿಗೆ thank you so much ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹೌದು, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಲಿಂದನೂ ಕೂಡ ಇಲ್ಲಿ gruhalakshmi ಹಣ ಮತ್ತು 5 kg ಅಕ್ಕಿ ಹಣನ ಇಲ್ಲಿ ಜನತೆಗೆ ನೀಡ್ತಾನೆ ಬಂದಿದೆ. ಆದರೆ ಇನ್ನು ಮುಂದೆ gruhalakshmi ಹಣ ಬರ್ತಾ ಇರುತ್ತೆ, ಆದರೆ ಅನ್ನಭಾಗ್ಯ ಯೋಜನೆಯ 5 kg ಅಕ್ಕಿ ದುಡ್ಡು ನಿಮಗೆ ಬರೋದಿಲ್ಲ. ಹಾಗಾದರೆ ಏನು ಕೊಡ್ತಾರೆ? ಅದರ ಬದಲು ನಿಮಗೆ ಆಹಾರ ಧಾನ್ಯಗಳನ್ನ ಕೊಡಬೇಕು ಅಂತ ಇಲ್ಲಿ ಆಹಾರ ಇಲಾಖೆ ನಿರ್ಧಾರ ಮಾಡಿದೆ. ಹಾಗಾದರೆ ಯಾವತ್ತಿಂದ ಈ ನಿಯಮ ಜಾರಿ ಆಗ್ತಿದೆ? ಹಾಗಾದರೆ ಏನೆಲ್ಲ ಸಾಮಾನುಗಳನ್ನ ನಿಮಗೆ ಅಂದರೆ ಆಹಾರ ಧಾನ್ಯಗಳನ್ನ ಕೊಡುತ್ತೆ ಸರ್ಕಾರ ಅಂತ ನೀವು ಕೇಳೋದಾದರೆ, ಇಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ವೇಳೆಯಿಂದನೂ ಕೂಡ ಪ್ರತಿ 5 kg ಅಕ್ಕಿ ಮತ್ತು 5 kgಯ ಬದಲು ಹಣವನ್ನು ಇಲ್ಲಿ ಸರ್ಕಾರ ನೀಡಿತ್ತು. ಆದರೆ ಇನ್ನು ಮುಂದೆ ಆಹಾರ ಧಾನ್ಯಗಳನ್ನು ನೀಡಬೇಕೆಂದು ನಿರ್ಧಾರ ಮಾಡಿದೆ. ಪ್ರತಿ 1 kgಗೆ 34ರಂತೆ 170 ರೂಪಾಯಿಯನ್ನು ನೇರವಾಗಿ ಸರ್ಕಾರ ಜಮಾ ಮಾಡಲು ತೀರ್ಮಾನಿಸಿದ್ದು, ಇಷ್ಟು ತಿಂಗಳ ಅಂದರೆ 10ರಿಂದ 12 ಕಂತಿನವರೆಗೂ ಇಲ್ಲಿ ಸರ್ಕಾರ ಮಹಿಳೆಯರಿಗೆ ಹಣನ ಜಮೆ ಮಾಡಿದೆ. ಆದರೆ ಇನ್ನು ಮುಂದೆ ಸರ್ಕಾರ ಹಣನ ನೀಡೋದಿಲ್ಲ. ಹಾಗಾದರೆ ಏನು ಮಾಡ್ತಾರೆ? ಹಾಗೆ ಈ ನಿಯಮ ಯಾವತ್ತಿಂದ ಜಾರಿಯಾಗುತ್ತೆ, ಹಾಗೆ ಏನೆಲ್ಲ ಸಾಮಾನುಗಳನ್ನ ನಿಮಗೆ ನೀಡ್ತಾರೆ ಸರ್ಕಾರದಿಂದ ಅಂತ ಹೇಳೋದಾದರೆ, ಅಡುಗೆ ಎಣ್ಣೆ, ಬೇಳೆ, ಸಕ್ಕರೆ, ಉಪ್ಪು, ದಿನಸಿ ಕಿಟ್ಟನ್ನು ಇಲ್ಲಿ ಕೊಡಬೇಕೆಂದು ಸರ್ಕಾರ ನಿರ್ಧಾರ ಮಾಡಿದೆ. ಈ ಕಿಟ್ಟನ್ನು ಅಕ್ಟೋಬರ್ 1ರಿಂದ ಜಾರಿಗೊಳಿಸಲು ಈಗಾಗಲೇ ಸಿದ್ಧತೆಗಳನ್ನ ಸರ್ಕಾರ ಮಾಡಿಕೊಂಡಿದೆ. ಅದರಿಂದಾಗಿ ಇನ್ನು ಮುಂದೆ ನಿಮಗೆ 5 kg ಅಕ್ಕಿಯ ಹಣ ಬರೋದಿಲ್ಲ ಅಂತಲೇ ಹೇಳ್ಬೋದು. ಈ ದಿನಸಿ ಕಿಟ್ ಕೊಡೋದ್ರಿಂದ ಸರ್ಕಾರಕ್ಕೆ ಒಂದಿಷ್ಟು ಲಾಭ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ಇಲ್ಲಿ ಸರ್ಕಾರಕ್ಕೆ ಒಂದಿಷ್ಟು ಹಣ ಕೂಡ ಇದರಿಂದ ಉಳಿತಾಯವಾಗುತ್ತೆ. ಅದರಿಂದಾಗಿ ಈ ಆಹಾರ ಧಾನ್ಯದ ಕಿಟ್ಟನ್ನು ಕೊಡಬೇಕು ಅಂತ ಸರ್ಕಾರ ನಿರ್ಧಾರ ಮಾಡಿದೆ. ಇದು ಅಕ್ಟೋಬರಿಂದ ಜಾರಿಯಾಗಿದ್ದು, ಇದರ ಬಗ್ಗೆ ನಿಮಗೆ ಏನು ಅಭಿಪ್ರಾಯ ಇದೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸ್ಬೋದು ಅಂತ ಹೇಳ್ತಾ, 11ನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ ಅವರು ನಿಮ್ಮ gruhalakshmi ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ. ಹಾಗೆ 11ನೇ ಕಂತಿನ ಹಣ ಬರದೇ ಇದ್ದವರು ನಿಮ್ಮ gruhalakshmi ಸ್ಟೇಟಸ್ನ ಪ್ರಾಬ್ಲಮ್ ಏನೇ ಇದ್ದರೂ, ತಾಂತ್ರಿಕ ದೋಷ ಏನೇ ಇದ್ದರೂ ಸರಿ ಮಾಡಿಕೊಂಡ್ರೆ ನಿಮಗೆ 12 ಮತ್ತು 11ನೇ ಕಂತಿನ ಹಣ ಒಟ್ಟಿಗೆ 4000 ಬರುವಂಥ ಚಾನ್ಸಸ್ ಹೆಚ್ಚಾಗಿದೆ. ಹಾಗೆ 12ನೇ ಕಂತಿನ ಹಣದಲ್ಲಿ ಒಂದಿಷ್ಟು ತಾಂತ್ರಿಕ ದೋಷಗಳಿದ್ದು ಕೆಲವಷ್ಟು ಜಿಲ್ಲೆಗಳಿಗೆ ಮಾತ್ರ ಇಲ್ಲಿ gruhalakshmiಯ ಹಣನ ಸರ್ಕಾರ ನೀಡ್ತಾ ಇದೆ. ಹಾಗಾದರೆ ಇವತ್ತು ಯಾವೆಲ್ಲ ಜಿಲ್ಲೆಗಳಿಗೆ gruhalakshmi ಹಣನ ಸರ್ಕಾರ ಬಿಡುಗಡೆ ಮಾಡಿದೆ ಅನ್ನೋದನ್ನ ನಾನಿಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ.
ರಾಯಚೂರು, ರಾಮನಗರ, ಶಿವಮೊಗ್ಗ, ಉಡುಪಿ, ಉತ್ತರ ಕನ್ನಡ, ವಿಜಯಪುರ, ಯಾದಗಿರಿ, ಚಾಮರಾಜನಗರ, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ, ದಕ್ಷಿಣ ಕನ್ನಡ, ಹಾಗೆ ಗದಗ, ಕಲಬುರಗಿ, ಹಾಸನ, ಹಾವೇರಿ, ಮಂಡ್ಯ, ಮೈಸೂರು, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಇಷ್ಟು ಜಿಲ್ಲೆಗಳಿಗೆ ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲದೆ 12ನೇ ಕಂತಿನ ಹಣನ ಬಿಡುಗಡೆ ಮಾಡ್ತಾ ಇದ್ದೀವಿ ಅಂತ ಇಲ್ಲಿ ಸರ್ಕಾರದಿಂದ ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ಯಾರ್ದೆಲ್ಲ GST payer ಆದಾಯ ತೆರಿಗೆಯನ್ನು ಕಟ್ತಾ ಇದ್ದಾರೆ ಅಂಥವ್ರಿಗೆ ನಾವು ಯಾವುದೇ ಕಾರಣಕ್ಕೂ ಇನ್ನು ಮುಂದಿನ ದಿನಗಳಲ್ಲಿ ಹಣನ ಹಾಕೋದಿಲ್ಲ. ಯಾರೂ ಕೂಡ ಅರ್ಜಿನ ಹಾಕಿರ್ತೀರಾ, ಇಷ್ಟು ದಿನ ಹಣ ತೊಗೊಂಡಿರ್ತೀರಾ ಅಂಥವರು ಯಾವುದೇ ರೀತಿಯ ಕಾರಣಕ್ಕೂ ಕಾಯೋದು ಬೇಡ ಅಂತ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸ್ಪಷ್ಟನೆ ನೀಡಿದ್ದಾರೆ. ನಿಮಗೂ ಏನಾದ್ರು gruhalakshmi ಹಣದ ಬಗ್ಗೆ ಏನು ಅನ್ನಿಸ್ತು, ಹಾಗೆ ಈ 5 kg ಅಕ್ಕಿ ಬದಲು ಹಣ ಕೊಡ್ತಾ ಇದ್ದಿದ್ದು ನಿಲ್ಲಿಸಿದ್ದು ನಿಮಗೆ ಪ್ರಾಬ್ಲಮ್ ಆಗುತ್ತಾ ಅನ್ನೋದನ್ನ ಕೂಡ ನೀವು ಕಮೆಂಟ್ ಮೂಲಕ ತಿಳಿಸ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಯಾರೇನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 12ನೇ ಕಂತಿನ ಮತ್ತು 11ನೇ ಕಂತಿನ ಹಣಕ್ಕೋಸ್ಕರ ಯಾರೆಲ್ಲ ವೆಯ್ಟ್ ಮಾಡ್ತಾ ಇದ್ದಾರೆ ಅಂಥವ್ರಿಗೆ ಕೂಡ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Take care, love you all, bye bye.